ಏಯ್ ಭಾಸ್ಕರ, ಯಾರು ಕೊಡಬಿಡ ಕಣ. ಸಮಾಧಾನ ಸಮಾಧಾನವಾಗಿ ಯೋಚನೆ ಮಾಡು. ಸಿಂಪಲ್.
ನಮ್ಮ ಸ್ಥಿತಿ ಹೆಂಗ ಆಯ್ತೆ ಅಂದ್ರೆ
ಸತ್ರೆ ಎಣಕ್ಕೆ ನಾವೇನಾರ ಒತ್ಕೊಂಡಿದೀವಿ ಅಂತ ಗೊತ್ತಾಗ್ಬಿಟ್ರೆ
ಆ ಥರ ಆಯ್ತೆ.
ದುಡ್ಡು ಮಾಡು ಅಷ್ಟೇ.
ದುಡ್ಡು ಮಾಡುವಾಗ
ಏ ಮಗ, ಎಂತ ಮೋಟಿವೇಶನ್ ಬಂದ್ 10 ಸೆಕೆಂಡ್ ಆಗಿಲ್ಲ. ಯಾರು?
ನನ್ ಬೈಕ್ ಹತ್ತಿದ್ಯಾ, ಬಾಸ್ಕಿ ಬೈಕ್ ಹತ್ತಿದ್ಯಾ?
ಬಾಸ್ಕಿ ನನ್ ಗೆಳೆಯ.
ದೋಕ ಮಾಡ್ಬಿಟ್ರಲ್ಲ ಇಬ್ರು ಸೇರ್ಕೊಂಡು ನನಗೆ. ಬಂದರು ಬಂದರು ಬಾಬಾ ಬಂದರು. ಅಲ್ಲ, ವಿಶು ಮಾಡ್ತಲ್ಲ ಹಂಗೆ ಹೋಯ್ತಿದ್ಯಲ್ಲ. ಶಿವಕುಮಾರ್ ಡೈಲಾಗ್ ಮಗ.
ಇಂಥ ತಂಪೊತ್ತಲ್ಲಿ ಅವನ ನೆನ್ಸ್ಕೊತಿದ್ಯಲ್ಲ ನೀನು, ಯಾಕೆ ಇಷ್ಟು ಬೇಜಾರಲ್ಲಿ ಕೂತಿದ್ದೀರ?
ಮಗು ಏನಾಯ್ತು ಮಗು?
ಏನಾಯ್ತು?
ಶಿವಕುಮಾರ್ಗೋಸ್ಕರ ಬರ್ಕೋತಾ ಇದ್ದೀನಿ.
Hi guys, welcome back to Anjan diaries. ನಾನು ಇವತ್ತು ಸೀದಾ ವ್ಲಾಗ್ನ ಭಾಸ್ಕರ್ ಅವ್ರ ಅಂಗಡಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ವ್ಲಾಗಲ್ಲಿ ನೋಡಿರ್ತೀರ ನೀವು, ಭಾಸ್ಕರ್ ಅವ್ರ ಭಾವ ಒಂದು ಬೀರ್ ರೆಡಿ ಮಾಡಕ್ಕೆ ಕೊಟ್ಟಿದ್ರು. ಆ ಬೀರ್ ಇವತ್ತು ರೆಡಿ ಆಗಿದೆ ಅಂತೆ. ಅವ್ರ ಭಾವನು ಬಂದಿದ್ದಾರೆ, ಗಾಡಿಗೆ ತುಂಬ್ತಾ ಇದ್ದಾರೆ. ಸೊ ನಾವು ಮಾರಲ್ ಸಪೋರ್ಟ್ಗೆ ಹೋಗ್ತಾ ಇದ್ದೀವಿ, ನಾನು ಭಾಸ್ಕರ. ಭಾಸ್ಕರ ಚಿಂತಾಗ್ರಹಿತನಾಗಿದ್ದಾನೆ, ಅವ್ರ ಹುಡುಗ ಬಂದಿಲ್ಲ, ಅಂಗಡಿ ಬಾಕ್ಲಾಕ್ ಹೋಗ್ಬೇಕಾಗುತ್ತೆ ಅಂತ.
ಇಲ್ಲ ಇಲ್ಲ, ಬಂದು ಬಂದ.
ಬಂದ. ಓ, ಹಂಗೆ ಅಂತಿದ್ದಂಗೆ ಫಸ್ಟ್ ಟೈಮ್ ಬೇಕಾಗಿದ್ದ ಟೈಮಿಗೆ ಬಂದಿದ್ದಾರೆ ನಿತ್ಯ ಅವರು. Let's go guys. Finally Renukamba ರೋಡಲ್ಲಿರೋ ಶಾಪಿಗೆ ಬಂದು ತಲುಪಿದ್ದೇವೆ. ಅವ್ರ ಭಾವ ಎಲ್ಲ ಪೇಮೆಂಟ್ ಮಾಡಿ ರೆಡಿ ಮಾಡಿದ್ದಾರೆ ಅನ್ಸುತ್ತೆ. ನೋಡ್ಬೇಕು ಏನಾಗಿದೆ ಅಂತ. ಏಯ್ ಭಾಸ್ಕರ, ಯಾರು ಕೊಡಬಿಡ ಕಣ. ಸಮಾಧಾನ ಸಮಾಧಾನವಾಗಿ ಯೋಚನೆ ಮಾಡು. ಅಲ್ಲ ಮಾತಾಡು. ಇದೇ ಗೈಸ್ ಹೊಸ ಬೀರು. ಎಷ್ಟು? 103 kg ಆಯ್ತಾ?
103 kg.
103 kg 500 gram ಐತಂತೆ ಇದು. ಆರ್ಡರ್ ಮಾಡಿ ಮಾಡಿಸಿರೋದು. ಚೆನ್ನಾಗಿ ಮಾಡೋಕೆ ಪರವಾಗಿಲ್ಲ.
ಅವರಮ್ಮ,
ಫುಲ್ಲು ಹೊಡೆದಾಡ್ತಾ ಇದ್ದೀವಿ.
ನೀವು ಈ ತರ ಹೇಳ್ತೀರ ಅಂದ್ರೆ ನಾವು ನಾವು ಮಾಡ್ಸಕ್ಕೆ ಹೋಯ್ತಿದ್ದಿಲ್ಲ ಅತ್ತಾಗ ಸುಮ್ಮನೆ ಹಂಗೆ ರೆಡಿಮೇಡ್ ತಗೊಂಡೋಗ್ಬಿಟ್ಟಿದ್ವು.
ಅದಕ್ಕೆ ನಾವು ಎಲ್ಲೋದ್ರೂ ಭಾಸ್ಕರನ್ ಕರ್ಕೊ ಹೋಗೋದು ಏನಾದ್ರು ತಗೊಳಕ್ಕೆ. Very capable man.
ಇಷ್ಟೊಂದು ಈ ತರ.
ಹಾಂ, ಫೈನಲಿ ಗಾಡಿಗೆ ತುಂಬ ಕಳಿಸಿದ್ವಿ. ಎತ್ತಕ್ಕೆ ಹೋಗಿ ಪೇಂಟೆಲ್ಲ ಆಗ್ಬಿಡ್ತು ಕೈಗೆ. ಇನ್ನೂ ಈಗ ಪೇಂಟ್ ಮಾಡೋ ಹೆಂಗಾಕ ಕೈ ಮೇಲೆ ಕೈ ಹಾಕೊಂಡು, ಸೊಂಟ ಮೇಲೆ ಕೈ ಹಾಕೊಂಡು. ಗೈಸ್, ಬೀರು ತುಂಬಿ ಗಾಡಿಗೆ ತುಂಬಿ ಕೊಟ್ಟು ಈಗ ಹಿಂದೇನೋ UPS ಕೆಟ್ಟೋಗಿತ್ತಂತೆ ಅಂಗಡಿದು. UPS ready ಮಾಡಕ್ಕೆ ಕೊಟ್ಟಿದ್ದ. ಅದೇನು ತೊಂದರೆ ಆಗಿದೆ ಅಂತ ಗೊತ್ತಿಲ್ಲ.
ಹಾಂ, ಅಲ್ಲ, ಕಂಪ್ಲೀಟ್.
ಒಂದು ಕಡೆ ರೆಡಿ ಆಗಿಲ್ಲ ಅಂತ ಇನ್ನೊಂದು ಕಡೆ ಇನ್ವರ್ಟರ್ ತಂದಿದೆ ರೆಡಿ ಮಾಡ್ಸೋಕ್ಕೆ. ಅವರು ಚೆಕ್ ಮಾಡ್ತಿದ್ದಾರೆ ರೆಡಿ ಆಗುತ್ತೋ ಇಲ್ವೋ ಅಂತ. ಹೊಸ ತಗೊಬಿಡು ಮಗ, ಸಿಂಪಲ್.
ನಮ್ಮ ಸ್ಥಿತಿ ಹೆಂಗ ಆಯ್ತೆ ಅಂದ್ರೆ
ಹೆಂಗಾಗೈತೆ ಅಂದರೆ ಸತ್ತರೆ ಎಣಕ್ಕೆ ನಾವೇನಾರ ಒತ್ಕೊಂಡಿದೀವಿ ಅಂತ ಗೊತ್ತಾಗ್ಬಿಟ್ರೆ.
ಆ ಥರ ಆಯ್ತೆ ನಮ್ಮ ಪರಿಸ್ಥಿತಿ.
ಧೈರ್ಯ ಧೈರ್ಯ ತಗೋ ಮಗ, ಎಲ್ಲ ಸರಿಯಾಗುತ್ತೆ. ಬ್ಯಾಟ್ರಿ ಉಳಿಸ್ಕೊಡ್ತಾರೆ ಅಣ್ಣ, ಆಪ್ರೇಷನ್ ಮಾಡ್ತಾ ಇದ್ದಾರೆ.
ಸೊ ಗೈಸ್, ಊಟಕ್ಕೆ ಅಂತ ಬಂದಿದ್ದೆ. ಊಟಕ್ಕೆ ಬಂದು ಊಟ ಮಾಡಿ ಭಾಸ್ಕರಂದು ಇನ್ವರ್ಟ್ರು ಫುಲ್ಲು ಹಾಳಾಗಿದೆಯಂತೆ. ಒಂದು ಶಾಪಿಗೆ ಕೊಟ್ಟಿದ್ವಿ, ಅದನ್ನು ಇಸ್ಕೊಬಂದು ಇನ್ನೊಂದು ಶಾಪಿಗೆ ಕೊಟ್ಟು ಸದ್ಯಕ್ಕೆ ಅಂಗಡಿಲಿ ಇದ್ದೀನಿ. ಈಗ ಟೈಮ್ ಮಧ್ಯಾಹ್ನ, ಊಟ ಮಾಡಿಕೊಂಡು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಇನ್ನೊಂದು ಸರ್ಪ್ರೈಸ್ ಏನಂದರೆ ಶೌರ್ಯ ಬರ್ತಾ ಇದ್ದಾನೆ. ಅವನು 5 ಅಷ್ಟರಲ್ಲಿ ಬರ್ತಾನೆ, ನಾನು 5 ಅಷ್ಟರಲ್ಲಿ ಆಫೀಸ್ಗೆ ಹೋಗಿ ಕೆಲಸ ಮುಗಿಸಿ ಬರ್ತೀನಿ. ಅವನ್ನ ಪಿಕ್ ಮಾಡಿ ಮುಂದೆ ಏನು ಮಾಡುವ ನೋಡವ. ಗೈಸ್, ಆಫೀಸ್ಗೆ ಕೆಲಸ ಮಾಡುವ ಅಂತ ಬಂದೆ. ಕೆಲಸ ಮಾಡೋಕ್ಕೆ ಆಯ್ತಲ್ಲ, ಅಷ್ಟು ಹುಷಾರಿಲ್ಲ ಸ್ವಲ್ಪ. ಮತ್ತೆ ಯಾಕೋ ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ 5 ಗಂಟೆ ಕೆಲಸ ಮಾಡದೆ ಎಷ್ಟೊತ್ತರೂ ಎಷ್ಟಾಗುತ್ತಷ್ಟು. ಶೌರ್ಯ ಬರ್ತಾನೆ ಇವಾಗ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಅವ್ನು ಪಿಕ್ ಮಾಡಿಕೊಂಡು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ರಾತ್ರಿ ಅಡುಗೆ ಮಾಡೋದು ಏನು ನೋಡುವ. ಸದ್ಯಕ್ಕಂತೂ ತಲೆ ಭಾರ ಆಗಿಬಿಟ್ಟಿದೆ ಪೂರ್ತಿ. ಗೂಡು ಕಾಣದಾಲೆಗೆ.
ಹುಡುಗರಿಗೆ ಹೋಗ್ಬಾರ್ದು ಅಂತ.
ಯಾಕೆ ದುಡ್ಡು ಕರ್ಕೊ ಹೋಯ್ತೀರಾ? ದುಡ್ಡು ಕರ್ಕೊಂಡು
ದುಡ್ಡು ಕರ್ಕೊಂಡೆ.
ದುಡ್ಡು ಕರ್ಕೊ ಹೋಗ್ಬೇಡಿ, ಎಲ್ಲ ಕರ್ಕೊ ಬರ್ತಾನೆ ಬೇಗ ಬೇಗ ಅಂತ.
ನಿನಗೆ ಅಲ್ಲಿ ಡೂಡ್ ಬರ್ತಾನಲ್ಲಪ್ಪ, ಇನ್ನ ಅರ್ಧ ಭಾರ ಇಳದಂಗೆ.
ಹಾಂ, ದುಡ್ಡು ನಮ್ಮ ದುಡ್ಡು ಒಬ್ರು ಬರ್ತಾವ್ರೆ.
ಶೌರ್ಯ ಬರ್ತಾವನೆ.
ಶೌರ್ಯ ಆಲ್ರೆಡಿ ಬಂದವನಂತೆ, ಬಸ್ ಸ್ಟ್ಯಾಂಡ್ ಇಳ್ದವನೆ.
ಮೈಸೂರು.
ಅವ್ನು ಬಂದ್ರೆ ಅರ್ಧ ಭಾರ ಇಳ್ದಂಗೆ ನಂಗೆ.
ನಾವು ಟೀ ಕುಡಿತಾ ಇದೀವಿ. ಡೂಡ್ ಮಾತಾಡ್ಸಕ್ ಬರಲ್ಲ ಅಂತ. ಡೂಡ್ ಏನ್ ಡೂಡ್ ಇದು ಈ ಥರ?
ಇಲ್ಲ ಇಲ್ಲ, ನಾನೇ ಶೌರ್ಯನ welcome ಮಾಡ್ಕೋತೀನಿ, ಅದೇನು ಸಮಸ್ಯೆ ಇಲ್ಲ.
ಹಾಂ, ಫ್ರೆಂಡ್ಶಿಪ್ಪಲ್ಲಿ ಏನೋ ಮಾಡ್ತೀವಿ ಅಂದರೆ ಏನೋ ಹಿಂಗಂತೀಯಲ್ಲೋ, ಅದಕ್ಕೆ ಡೂಡ್ನ ಕರ್ಕೊಬಿಡಿ ಅನ್ನೋದು. ಶೌರ್ಯ ಆಲ್ರೆಡಿ ಬಸ್ ಇಳ್ದಿದ್ದಾನೆ. ಎಲ್ಲಿ? ಓ, ಇಲ್ಲೇ ಕಾಣಿಸ್ತಾ ಇದ್ದಾನೆ. ನಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾನೆ. ಅವನ್ನ ಪಿಕ್ ಮಾಡ್ಬೇಕು. ಶೌರ್ಯನ ಪಿಕ್ ಮಾಡ್ಕೊಂಬಂದಿನಿ. ಇಲ್ಲೊಂದು ಅಪೂರ್ವ ಸಂಗಮ ಆಗುತ್ತೆ ಈಗ.
ನೀ ಹೆಂಗಿದ್ಯಾ, ನಾವ್ ಹೆಂಗಿದೀವಿ?
ಕಲ್ಲರ್ ಕಟ್ಕೊಂಡು ಏನಾಗ್ಬೇಕು, ದುಡ್ಡು ಮಾಡು ಅಷ್ಟೇ.
ದುಡ್ಡು ಮಾಡುವಾಗ
ಏ ಮಗ, ಎಂತ ಮೋಟಿವೇಶನ್ ಬಂದ್ 10 ಸೆಕೆಂಡ್ ಆಗಿಲ್ಲ,
ಹಿಂಗೆ ಇಲ್ಲ ಏನೋ ಅಂತ ಕಣ, ನೀನು ಬಂದ್ರೆ ಏನೋ ಆಗುತ್ತೆ ಅಂತ ಹೇಳು.
ಏನಾಗುತ್ತಂತೆ?
ಏನ
ನಂಗೆ ಅರ್ಧ ಭಾರ ಕಮ್ಮಿ ಆಗುತ್ತೆ ಅಂದೆ.
ಭಾರ ಕಡಿಮೆ ಮಾಡಕ್ಕೆ ಬಂದಿದ್ದೀನಿ. ನಾಡ್ದು ಪೂರ್ತಿ ಭಾರ ಕಡಿಮೆ ಆಗೋಗ್ಬಿಡುತ್ತೆ ನಿಂದು.
ಆಮೇಲೆ ಹೋಗೋ ಗಂಟೆ ಇವನೇ ಫೋನ್ ಮಾಡ್ತಾನೆ ನಿನ್ಕಿಂತ, ಬಸ್ಗೆ ಬಸ್ಗೆ ಅಂತ.
ಬಸ್ಗೆ ಹುಡುಕ್ ಬಾ, ಬಸ್ಗೆ ತಿಂಡಿಗೆ ಬಾ, ಬಸ್ಗೆ ಟೀ ಕುಡಿಯಕ್ ಬಾ, ನಡಿ ಬಸ್ಗೆ ಟೀ ಕುಡಿಯಕ್ ನಡಿ ಬಸ್ಗೆ.
ಈಗ ಅದಕ್ಕೆ ಬಾಸ್ಕಿ ಬಾ,
ಟೀ ಕುಡ್ದು ನೀನ್ ಬರೋ ಗಂಟೆ ವೆಯ್ಟ್ ಮಾಡೋಣ ಅಂದ.
ಬೇರೆ ಏನಾರು ತಿನ್ಕೊಬರೋ ಬಾ.
ಹೊಟ್ಟಸ್ತಿದ್ದ
ಊಟ ಬಡ್ಸೋದಂತೆ, ಊಟ ಮಾಡ್ಕೊ ಬಂದಿಲ್ಲ, ಹಂಗೆ ಬಂದೈತೆ ಕೋತಿ ನನ್ನ ಮಗ.
ಏನ್
ಹಾಯ್ ಮಾಡ್ಬಿಡು.
ನಮಸ್ಕಾರ ಸರ್.
ಫೈನಲಿ ಶೌರ್ಯ ಅವರು ವಾಪಸ್ ಬಂದಿದ್ದಾರೆ. ಮೂರ್ ಮೂರ್ ದಿನಕ್ಕೆ ಬಂದು ನನ್ನ ಮನೆಗಿಂತ ಇವನು ನನ್ನ ಮನೇಲ ಇವನೇ ಜಾಸ್ತಿ ಅವ್ನು ನನ್ನ ಮನೆಗಿಂತ. ಮೂರ್ ಮೂರ್ ದಿನಕ್ಕೂ ಪುಸ್ತಕ ಅಂತ ಓಡ್ಬತ್ತಿಲ್ಲ ಮಗ. ನನ್ನ
ಅಲ್ಲ
ಯಾರು
ಬೈಕ್ ಹತ್ತಿದ್ಯಾ, ಬಾಸ್ಕಿ ಬೈಕ್ ಹತ್ತಿದ್ಯಾ?
ಬಾಸ್ಕಿ ಬಾಸ್ಕಿ ನನ್ ಗೆಳೆಯ.
ದೋಖ ಮಾಡ್ಬಿಟ್ರಲ್ಲ ಇಬ್ರು ಸೇರ್ಕೊಂಡು ನನಗೆ
ಆಲ್ರೆಡಿ ಅವನಿಗೆ ಮೈಸೂರಲ್ಲಿ ಒಂದ್ಸತಿ
ದೋಖ.
ಏನಂತೆ,
ಶಿಷ್ಯ ಏಕಾಂಗಿ ಅಲ್ಲ, ಏನದು ವೇದಾಂತಿ ಹೇಳಿದ.
ಏಕಾಂಗಿ ಮಾಡಾಕ್ ಬಿಟ್ಟಿದ್ದ ಅವತ್ತು.
ಶೌರ್ಯ ಏನೋ ತಿನ್ಕೊ ಬಂದಿಲ್ಲ ಅಂತ ಲಸ್ಸಿ ಶಾಪ್ ಹತ್ರ, ಲಸ್ಸಿ ಝೋನ್ ಹತ್ರ ಬಂದ್ವಿ. ಲಾಯರ್ ಸಾಹೇಬ್ರು ಎಂಟ್ರಿ ಕೊಡ್ತಾ ಇದ್ದಾರೆ.
ಮತ್ತೆ
ಬಂದರು ಬಂದರು ಬಾಬಾ ಬಂದರು. ಅಲ್ಲ, ವಿಶ್ ಮಾಡ್ತಲ್ಲ ಹಂಗೆ ಹೋಯ್ತಿದ್ಯಲ್ಲ.
ಜನ ಕೂತ್ಕೊಳ್ಳೋದ್ ನೋಡ್ತಾರೆ first.
What is this man, what is this manners? ಹಾ,
ಇಂಗ್ಲೀಷ್ ಬರಲ್ಲ ಮಗ ನಿನ್ನಷ್ಟು.
ಇಂಗ್ಲೀಷ್ ಬರ್ದರೆ ಕೈ ಕೊಡಕ್ಕೇನು?
ಅಲ್ಲ, ಅಕಾರ್ಡಿಂಗ್ ಟು ಪೆನ್ಸಿಲ್ ಕೊಟ್ಲ ಹೇಳ್ಬೇಕಲ್ಲ.
ಹಾಂ, ಅದೇನೋ ಹೇಳ್ಬೇಕಲ್ಲ ನೀನು. ಢಮಾರ್ ಢಮಾರ್, ಪೀಸ್ ಪೀಸ್
ಯಾವಾಗ ಬಂದ್ರಿ?
ಈಗ ಜಸ್ಟ್ ಒಂದು
ಹೇಳು. ಏನು ಹೇಳಿ, ಏನು ಹೇಳಿ, ನಾವೇನು ಹೇಳಿಲ್ಲ.
ತಿನ್ನ ಕೇಳ, ಮಕ ನೋಡ್ತಿಯಲ್ಲ, ನಗಾಡ್ತಿಯಲ್ಲ.
ಏನ್ ಹೇಳಿದಿ ನೀನು?
ನಾವೆರಡು ಸ್ಯಾಂಡ್ವಿಚ್ ಹೇಳಿದೀವಿ ಅಷ್ಟೆ.
ಅದನ್ನೇ ಹೇಳಂಗ.
ಅದನ್ನೇನು ಬೇಡ, ಅದರಲ್ಲೇ ತಿನ್ನೋದು.
ಜ್ಯೂಸ್ ಹೇಳ ನನಗೆ.
ಜ್ಯೂಸ್ ಹೇಳು, ನಾವು ಯಾವುದೋ ಜ್ಯೂಸ್ ಹೇಳಿಲ್ಲ. ಪನ್ನೀರ್ ಸಿಗ್ತೈತೆ ಮಗ?
ಪನ್ನೀರ್ ಅಲ್ಲ ಇದು, ಏನೋ ಬೆಂಡ್ ಹಾಕೊಟ್ಟವ್ರು ಅನ್ಸ್ತಿತ್ತು.
ಮತ್ತೆ ಚೆನ್ನ ಮಾಡಿದ್ರೆ ಹಂಗೆಲ್ಲ ಮಾಡೋದ. ಮುಗ್ಧ ಮನಸ್ಸುಗಳು. Thank you lawyer Chandra sir.
ಹಿಟ್ಟು ಅಳಸಿತ್ತು, ನಾಯಿಗೂ ಹಸ್ತಿತ್ತು.
ಇದು ಕಾರ್ನ್ ಸ್ಯಾಂಡ್ವಿಚ್. ಹಾಂ,
ಹಿಟ್ಟು ಅಳಸಿತ್ತು, ನಾಯಿಗೂ ಹಸ್ತಿತ್ತು.
ತಿಂದ ಆತಗೆ.
ಅದೇ
ಓಂ ನಮೋ ಭಗವತೆ ವಾಸುದೇವ ಅನ್ಕೊಂಡು ಶಿವನ್ ಪಾದ. ಶಿವಕುಮಾರ್ ಡೈಲಾಗ್ ಮಗ.
ಬ್ರೋ, ಚೇರ್ ತಗೊಬನ್ನಿ.
ಇಂಥ ತಂಪೊತ್ತಲ್ಲಿ ಅವನ್ನ ನೆನ್ಸ್ಕೊತಿದ್ಯಲ್ಲ ನೀನು.
Shivakumar, I am so sorry. ಗಂಟ್ಲುವರೆಗೂ ತಿಂದು ಈಗ ತರಕಾರಿ ತಗೊಳಕ್ ಹೋಗ್ತಾ ಇದೀವಿ. ಹೈ, ಸಂಜೆ ಏನು ಅಡುಗೆ ಮಾಡುವ ಅಂತ, ಏನೋ ದಾಲ್ ಮಾಡುವ ಅಂತ ಇದ್ದಾನೆ, ಅದಕ್ಕೆ ಪಾಲಕ್ ತಗೋತಾ ಇದ್ದಾನೆ.
ಸ್ಪಿನಾಚ್ ಅಂತಾರೆ.
ಸ್ಪಿನಚ್ ಪಪಾಯದ ಸೇಲರ್ ಮ್ಯಾನ್ ಗೊತ್ತಿಲ್ಲ ನಿಂಗೆ?
ಗೊತ್ತಿಲ್ಲ.
ಸ್ಪಿನಚ್ ತಿಂದ್ಬಿಟ್ಟು ಹೊಡಿತಾ ಇರ್ತಾರಲ್ಲ. ಒಂದೇ ಸಾಕಾ?
ಸಾಕು ಇಬ್ರಿಗೆ ಇನ್ನೆಷ್ಟು.
ಏನು
ಕ್ಯಾರೆಟ್ ತಗೋ, ಎರಡು ಕ್ಯಾರೆಟ್.
ಅಣ್ಣ, ಎರಡೆರಡು ಕ್ಯಾರೆಟ್ ಅಂತೆ. ಇದು
ಚೆನ್ನಾಗಿಲ್ಲ ಇದು.
ತಗೋಬಾ ಬಂತ ನೀನೆ ಅಣ್ಣ. ಎರಡೆರಡು ಕ್ಯಾರೆಟ್.
ನಾಳೆ ಏನ್ ಮಾಡ್ಕೊಳ್ಳೋದು ಬೆಳಗ್ಗೆ ತಿಂಡಿ?
ನಾಳೆ ಡಿಸೈಡ್ ಹೋಗ್ಬಿಡೋದ್ನ.
ಅದಿರ್ಲಿ, ಅಷ್ಟು ಅಷ್ಟು ಸಾಕು. ಕೂತಿದ್ದೀರಾ ಯಾಕೆ ಇಷ್ಟು ಬೇಜಾರಲ್ಲಿ ಕೂತಿದ್ದೀರಾ?
ಮಗು ಏನಾಯ್ತು ಮಗು?
ಏನಾಯ್ತು? ನಾವು ಎದ್ರುಕೊಳ್ಳಲ್ವಾ ನೋಡೋ ನಿನ್ನ.
ನಮ್ಗೆ ಎಷ್ಟು ತರಕಾರಿ ಬೇಕೋ ಅಷ್ಟು ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀವಿ.
ಇನ್ 4-5 ದಿನಕ್ಕಾಯ್ತು.
4-5 ದಿನದ ಆಯ್ತು ಸಮಾಚಾರ. ಫೈನಲಿ ಮನೆಗೆ ಈ ಪರಿಸ್ಥಿತಿಯಲ್ಲಿ ತಲುಪ್ತಾ ಇದ್ದೇವೆ. ನಾನು ಈ ಓಕೆ, ನನ್ನ ಜಾಬ್ ಐತೆ ಕಣ.
ಬಾ, ನನ್ ಜಾಬಲ್ಲಿ ಇರಕ್ ಸಾಧ್ಯ ಮತ್ತೆ?
ಹಾಂ, ಒಳ್ಳೆ ಜೋಕು. ಸುಸ್ತಾಗೋಯ್ತು ಗೈಸ್, ಇಷ್ಟು ಶಾಪಿಂಗ್ ಮಾಡೋಕ್ಕೆ.
ಹತ್ತಿದ 3 ಮೆಟ್ಲಿಗೆ ಸುಸ್ತಾಯ್ತು ಅವನಿಗೆ.
ಅಯ್ಯೋ ದೇವಾ, ಕೆಳಗಡೆ ಹೊಡಿ. ಇನ್ನು ಇವಾಗೆಲ್ಲ ಸುಸ್ತಿರೋದು. ನಿನ್ನೆ ಅಡುಗೆ ಮಾಡಿದ ಪಾತ್ರೆ ಏನೂ ತೊಳೆದಿಲ್ಲ. ಇಷ್ಟೆಲ್ಲ ತೊಳೆದು ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ, ಸ್ನಾನ ಮಾಡುವಾಗ ಹಂಗೆ ಹೋಗಿದೆ. ಇದೆಲ್ಲ ಇತ್ತಲ್ಲ ಕ್ಲೀನ್ ಮಾಡಬೇಕು ಅಂತ ಫಟ್ ಅಂತ 1 ಅವರಲ್ಲಿ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಅಲ್ಲ ದೇವ್ರಿಗೆ ಪೂಜೆ ಮಾಡಬೇಕು. Let's go. So guys, finally ಎಲ್ಲ ತೊಳೆದು ಕ್ಲೀನ್ ಮಾಡಿ, ರಾಗು ಎಷ್ಟು ಪಾತ್ರೆ ಇತ್ತು ಅಷ್ಟು ಪಾತ್ರನ ಯೂಸ್ ಮಾಡಿಲ್ಲ ನಾನು. ಭಾಸ್ಕರ್ ಅವರು ಮನೆ ಒರೆಸಿದ್ದಾರೆ, ನಾನು ಗುಡಿಸಿದ್ದಾನೆ. ದೇವ್ರ ಮನೆ ರೆಡಿ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗಿದೆ. ಈಗ ಪೂಜೆ ಮಾಡಬೇಕು.
ಬೇಡ್ಕೊಳ್ಳಿ, ಏನ್ ಬೇಕು?
ಶಿವಕುಮಾರ್ಗೋಸ್ಕರ ಬರ್ಕೋತಾ ಇದ್ದೀನಿ.
ಶಿವಕುಮಾರ್ಗೋಸ್ಕರ ಪ್ರಾರ್ಥನೆ.
ರಾಜ್ಯದಲ್ಲಿ.
ಸೊ ಗೈಸ್, ಫೈನಲಿ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡಿದ್ದೀನಿ. ನೀವು ನಮಸ್ಕಾರ ಮಾಡ್ಕೊಳ್ಳಿ. ಈ ಗ್ಯಾಪಲ್ಲಿ ಶೌರ್ಯ ಅಡುಗೆ ಮಾಡ್ಬಿಟ್ಟವನೆ. ಮಾಡ್ದ ಪೂರ್ತಿ?
ಆಯ್ತು, ಪೂರ್ತಿ ಎಲ್ಲ ಅನ್ನ ಮಾಡಬೇಕು.
ಸೊ ಅಡುಗೆ ಮಾಡ್ಬೇಕು ಇವಾಗ, ಥೂ ಊಟ ಮಾಡಬೇಕು. ಕಾಫಿ ಕೊಡು ಮಗ ನನಗೆ.
ಅಲ್ಲ ಐತೆ, ಬಿಸಿ ಮಾಡ್ಕೋಬೇಕು.
ಆಗಲೇ ಕಾಫಿ ಇಟ್ಟು 2 ಅವರ್ ಆಯಿತು. ನಾನು ಪಾತ್ರೆ ತೊಳಿತಾ ಇದ್ದಾಗ ಇಟ್ಟ, ನಾನು ಪಾತ್ರೆ ತೊಳಿತಿದ್ದೀನಿ ಅಂತ ಕುಡಿಲಿಲ್ಲ. ಆಮೇಲೆ ಸ್ನಾನಕ್ಕೆ ಹೋದೆ. ಸ್ನಾನದಿಂದ ಬರೋಷ್ಟರಲ್ಲಿ ಪೂರ್ತಿ ಅಡುಗೆ ಮಾಡಿಟ್ಟಿದ್ದಾನೆ. ಊಟ ಮಾಡಬೇಕು, ಪೂಜೆ ಮಾಡಿದೆ ಇವಾಗ. ಭಾಸ್ಕರ್ ಅವರೇ, ಮನೆಗೆ ಹೋಗ್ತೀರಾ? ಇಲ್ಲಿ ಊಟ ಮಾಡ್ತೀರಿ?
ಊಟ
ಹೊರಟೆ.
ಮನೇಲಿ ಅಡುಗೆ ಮಾಡಿದ.
ಟಾಟಾ. ಸುಸ್ತಾಗೋಯ್ತು ಗೈಸ್ ಪೂಜೆ ಮಾಡೋಷ್ಟ್ರಲ್ಲಿ. ಗೈಸ್, ಕಾಫಿ ಕುಡಿಲೇಬೇಕು ಅಂತ ಲೋಟನೇ ಇಟ್ಬಿಟ್ಟಿದ್ದೀನಿ ಮೇಲಕ್ಕೆ. ತಲೆ ನೋವ್ತಾ ಇದೆ, ಇನ್ನೇನು ಮಾಡೋದು? ಸ್ವಲ್ಪ ಹೊತ್ತಾದಮೇಲೆ ಫುಲ್ ವೆಯ್ಟೆಲ್ಲ ಕಮ್ಮಿ ಆದಮೇಲೆ ಲೋಟ ಎತ್ಕೊಳ್ಳೋದು ಅಷ್ಟೇ, ಸಿಂಪಲ್. ಅದಕ್ಕೆ ಇನ್ನೊಂದು ಪಾತ್ರೆ ಹುಡುಕಿ,
ಮತ್ತೆ ಕಾಫಿ ಆರಾಗಿರುತ್ತೆ.
ಅದಕ್ಕೆ ಇನ್ನೊಂದು ಪಾತ್ರೆ ಹುಡುಕಿ ಅದೆಲ್ಲ ತಗೊಂಡು ಏನಕ್ಕೆ ಸುಮ್ಮನೆ? Direct flame, throw to the flame. ಏನು ಇದು ಮಾಡ್ತಾ ಇದೆಯಾ?
ಕೋಸಂಬರಿ.
ಕೋಸಂಬರಿ.
ಕೋಸಂಬರಿ ಹೆಂಗೆ ಹೆಂಗೆ ಹೆಸರಿಟ್ಟೋದಕ್ಕೆ.
ಈಗ ಆ ಕಪ್ಪಿಂದ ಬೇರೆ ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಕುಡಿಬೇಕು. ಗೈಸ್, ಕಾಫಿ ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅದೇನು ಬಿಸಿನೇ ಆಗಿಲ್ಲ, ತಣ್ಣಗೆ ಆಯಿತು. ಏನು ನೋಡ್ತಿದ್ದೆ ಮಗ? Random reel already ನಾವಾ ಕೆಟ್ಟ ಬಲ್ಬ್.
ನಾನು ಹಾಕೊಂಡೆ ಶರ್ಟ್ ಬಿಚ್ಚಾಕ್ರು ನೀನ್ ಹಾಕೊಂಡಿದ್ದೆ ಈಗ.
ನೀನು ಇದೇ ಹಾಕೊಂಡಿದ್ದೆ ಎಷ್ಟೊತ್ತವರೆಗೂ?
ಅಲ್ಲ ಅಲ್ಲ, ಆ ಕಲರ್ದು ಅಂತ.
ನೋಡಲಿಲ್ಲ. ಹಾಂ, ಅದೇ ಈ ಕಲರ್. ಏ ಇದೇ ಮತ್ತೆ ಇದನ್ನೇ ಹಾಕಿ ನಿನ್ ಬಿಚ್ಚಾಕಿರೋ ನಾನು ಸ್ನಾನ ಮಾಡಿ ಹಾಕಲ್ಲ. ಆ ಈ ಕಲರ್ ಅಂತಾನೆ ಕೇಳಿದ್ದು. ಫಿಲಮ್ ನೋಡಿದ ಮಗ, ಚೆನ್ನಾಗೈತೆ ಕೊಳ್ಳಪ್ಪಮ್ಮ. ಗೈಸ್, ಈಗ ರೈಸ್ ಮಾಡಿದ್ದೀವಿ, ಊಟ ಮಾಡಬೇಕು. ಊಟ ಮಾಡಿ ನೋಡ್ಬೇಕು ಏನು ಮಾಡಬೇಕು ಅಂತ. ಟೌನ್ ಒಳಗೆ ಹೋಗೋದ ಈಗ ಊಟ ಮಾಡಿ? ಏಯ್
ಸರಿ, ಅಲ್ಲಿ ಯಾರು ಇಲ್ವಲ್ಲ ಈಗ.
ಚುರುಮುರಿ ತಿನ್ಬೇಕು ಅಂತಲ್ಲ,
ಊಟ ಮಾಡ್ಬಿಟ್ರೆ ಯಾರು ಚೂರು ಮಾಡಿ ತಿಂತಾರೆ?
ತಿನ್ಕ ಬರ್ಬೋದು ಒಂಚೂರು ಚೂರು. ಗೈಸ್, ಶೌರ್ಯ ಬಂದು ಕೈಯಾರೆ ಅಡುಗೆ ಮಾಡಿ ತಿನ್ನಿಸ್ತಾ ಇದೆ ನಮಗೆ. ನಾನು ಒಂದ್ಸತಿ ಯೂಸ್ ಮಾಡಿದ್ದೆ ರಸ ಮಾಡ್ಕೊಂಡಿದ್ದಾಗ. ಏನು ಮಗ ಇದು ದಾಲು?
ಸುಮ್ಮನೆ ಮಾಡೋದ್ರಿಂದ.
ಓಕೆ,
ಪಪ್ಪು ಪಪ್ಪು
ಜಾಸ್ತಿ ಮಾತಾಡೋಂಗಿಲ್ಲ, ಸುಮ್ಮನೆ ಮಾಡೋದು ತಿಂತಾ ಇರ್ಬೇಕು. ಜ್ವಾಲಾಮುಖಿ ಯಾಗೋ ನಂಗೂ ಹಾಕು ಮಗ, ನೀನು ಮಾತ್ರ ಹಾಕೊಂಡ್ರೆ ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಸಾಂಬಾರು.
ಪ್ಲೀಸ್ ಎಲ್ ಮಾಡೋದು ಇನ್ಯಾರಿಗೆ ಮತ್ತೆ ಒಳ್ಳೇದು, ಡೈಜೆಷನ್ ಆಗುತ್ತೆ ಅಂತ ಮಾಡಿರೋದು.
ನಾವು ತಿನ್ನೋಲ್ಲ ಕಣ ನಾನು. ಆಮೇಲೆ ಕೊನೆಗೆ ತಿನ್ನೋ ಹಂಗಾರ ಹಾಕು ಸಾಂಬಾರು ಹಾಕು ಫಸ್ಟ್.
ಸಾರು ನೋಡಿದ್ರೇನೆ ತಿನ್ಬೇಕು ಅನ್ಸ್ತೈತೆ ನನಗೆ.
ಅನ್ನಿಸ್ತಿದೆ ಗೈಸ್ ನಿಮಗೆ?
ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ, ತಪ್ಪಿದರೆ ಕ್ಷಮಿಸಿ.
ಗೈಸ್, ಒಂದು ಒಳ್ಳೆ ಊಟ ಮಾಡಿ ಒಂದು ಒಳ್ಳೆ ವಾಕಿಂಗ್ ಮಾಡುವ ಅಂತ ಬಂದಿದ್ದೀವಿ.
ಒಟ್ನಲ್ಲಿ.
ದಯ್ಯ ಓಡಾಡೋ ಹೊತ್ತಿನಲ್ಲಿ ಮನ್ಸು ಓಡಾಡ್ತಾ ಇದ್ದೀವಿ. ಗುಜ್ರಿ ಅಂಗಡಿ ಮಗ, ನಮ್ಮ ಮನೆ ರೋಡಲ್ಲಿ ಒಂದು ಗುಜ್ರಿ ಅಂಗಡಿ ಇದೆ ಗೈಸ್.
ಎಲ್ಲ.
ಯಾರಿಗಾದ್ರು ಡೈರೆಕ್ಷನ್ ಹೇಳೋಕ್ಕೆ ಬೇಜಾರಾಯ್ತದೆ. ಸ್ಟಾರ್ಟಿಂಗ್ ಬಂದ ತಕ್ಷಣ ಗುಜ್ರಿ ಅಂಗಡಿ, ಆಮೇಲೆ ಆ ಕಡೆಗೆ ಸೊಸೈಟಿ ಚೆನ್ನಾಗಿದೆ. ಈ ರೋಡ್ ಮಾತ್ರ
ಒಂದಿನ ಶಿವಕುಮಾರ್ ಎತ್ಕೊಂಡು ಹೋಗ್ಬಿಟ್ಟಿದ್ರು, ನಾವು ವಾಪಸ್ ಕರ್ಕೊಂಡ್ ಬಂದ್ವಿ.
ಈ ರೋಡು ಒಟ್ಟು ವರ್ಸ್ಟ್ ರೋಡು, ಟಾರೇ ಹಾಕೊಂಡಿದೆ ಇದಕ್ಕೆ. ಯಾಕೆ ಇಷ್ಟು ಮಾತ್ರ ಯಾಕೆ ಬಿಟ್ಟಾರ ಮಗ? ಆ ಮೈನ್ ರೋಡಿಂದ ಅಲ್ಲಿ ಒಂಚೂರು ಇದೆ, ಅಲ್ಲಿವರೆಗೂ ಮಾತ್ರ ಟಾರಿಲ್ಲ, ಸಿಮೆಂಟ್ ಇಲ್ಲ, ಏನಿಲ್ಲ.
ಅಲ್ಲಿಗಂಟ. ಅದು ಲೇಔಟ್ಗೂ, ಇದು ಲೇಔಟ್ಗೂ ಸೇರಿಲ್ಲ, ಅದಕ್ಕೆ ಅವ್ರ ಲೇಔಟ್ಗೆ ಸೇರ್ಕೊಂಡೈತಲ್ಲ, ಅದು ಮಾತ್ರ ಮಾಡಿ.
ಆ ಕಡೆಯಿಂದ ಆ ಕಡೆಗೆ ಚೆನ್ನಾಗಿದೆ. ಹಾಂ, ಇದು ನಮ್ದು ಲೇಔಟು, ಇದು ಲೇಔಟ್ಗೆ ಸರಿಯಿಲ್ಲ, ಅದಕ್ಕೆ ಹಿಂಗೆ ಮಾಡ್ಬಿಟ್ಟವ್ರೆ. ಎಷ್ಟೊತ್ತಿಗೆ ಸುಸ್ತಾಯ್ತಲ್ಲ ಮಗ. ಇನ್ನೂ ವಾಕಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗ,
This is just not even warm up.
Just beginning. ಬೇರೆ ಲೆವೆಲ್ಗೆ ಹೋಗುತ್ತೆ ನೋಡಿ ಗೈಸ್ ಇದು. This is just beginning. ಅದು ಕಾರ್ ಬಂದ ಸೈಡ್ ಮಗ, ಉಚ್ಕೊಬಿಡ್ರ. ಆಗ್ಲಿಂದ ನಡೆ ಮಗ, ಎಲ್ಲಿಗೆ ಹೋಯ್ತಾ ಇದ್ವಿ?
ಹಾಸನ್ಗೆ ನಡ್ಕೊಂಡು.
ಒಂದು 2 ಕಿಲೋಮೀಟ್ರ್ ನಡೆದ್ವಿ, ಇವಾಗ ಮನೆಗೆ ಹೋಯ್ತದೆ ಮಗ. ಈ ರೋಡಲ್ಲ ಮಗ ನಮ್ಮದು, ಆ ರೋಡು ಇಲ್ಲ.
ಈ ರೋಡಲ್ವಾ?
ಇದು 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 ಇತ್ತಾನೆ ನೀವು ಹೇಳಿದ್ದು, ಇದು ವುಮೆನ್ಸ್ ಪಾರ್ಕು.
ಇಲ್ಲಿ ಹೋಗ್ಬಿಟ್ರೆ ಏನು?
ಇವನು ಶಿವಕುಮಾರ್ ಬೆಳಗ್ಗೆ ಎದ್ಬಿಟ್ಟು ಹೋಗ್ಬಿಟ್ಟವ್ರೆ.
ಓ, ಶಿವಕುಮಾರ್ ಹೋಗ್ತಿದ್ದ.
ಏನಂದ್ರು ಮಗ?
ಇಲ್ಲೆಲ್ಲ ಬರಂಗಿಲ್ಲ ಕಣಪ್ಪ ನೀವು ಅಂತ. ಯಾಕೆ ಬರಂಗಿಲ್ಲ ಅಂತಂದ್ರೆ, ಇದು ಬರೀ ಲೇಡೀಸ್ ಕಣಪ್ಪ ಅಂತಂದ್ರು.
ಅಲ್ಲ, ಹೆಣ್ಣೈಕ್ಳಿಗೆ ಅಂತ, ಇದು ಬರೀ ಹೆಂಗಸ್ರಿಗೆ ಅಂತ, ಇದು ಬರೀ ಹೆಂಗಸ್ರಿಗೆ ಅಂತ, ಹೆಂಗಸ್ರಿಗೆ ಅಂತಾನೆ ಒಂದು.
ಹೆಂಗಸ್ರಿಗೆ ಹೆಂಗಸ್ರಿಗೆ. ನಂಗೆ ಇವತ್ತೇ ಇವತ್ತೇ ಗೊತ್ತಾಗಿದ್ದು, ಹೆಂಗಸ್ರಿಗೆ ಬೇರೆ ಗಂಡಸ್ರಿಗೆ ಬೇರೆ ಪಾರ್ಕ್ ಐತಿ.
ಹಾಂ, ಹೆಂಗಸ್ರಿಗೆ ಬೇರೆ ಒಂದು ಪಾರ್ಕ್ ರಿಸರ್ವ್ ಮಾಡಿ ಇಟ್ಟಿದ್ದೀವಿ ನಾವು ಚನ್ನರಾಯಪಟ್ಟಣದಲ್ಲಿ. ಅದು ಈ ಪಾರ್ಕ್. ನಾವು ಮನೆ ಹೋಗೋಷ್ಟರಲ್ಲಿ ಇನ್ನೊಂದು 10 ನಿಮಿಷ ಹೋಗಿ ತಲುಪು.
5 ನಿಮಿಷ, 5 ಬೇಡ.
ಒಂದು ರೌಂಡ್ ಬಂದ್ವಿ. ನಮ್ಮ ಹಳೆ ಮನೆ ಹತ್ರ, ನನ್ನ ಹಳೆ ರೂಮ್ ಹತ್ರ ಹೋಗಿದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ.
ಮೇ ಕೂದ್ ಜಾऊಂಗಾ.
ಕುಜ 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 ನೀರೈತೆ ಮಗ, ಹುಷಾರು. ನೀರು ಐತೆ ಇಲ್ಲೋ ಗೊತ್ತಿಲ್ಲ.
ನೀರೈತೆ.
ಗೈಸ್, ಈ ತಂಪಲ್ಲೂ ಬೆವರು ಬರೋ ಅಂತ ಒಂದು ವಾಕಿಂಗ್ ಹೋಗಿದ್ವಿ. ವಾಕಿಂಗ್ ಹೋಗಿ ನನ್ನ ದಿನನ ಮುಗಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.